ನೋಡ್ರಿ, ನಾವು ಫೈನಲಿ ನಮ್ಮ ಊರಿಗೆ ರೀಚ್ ಆದ್ವಿ.
ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ನಾನು ನಿಮ್ಮ Anu. Welcome back to my channel. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ನಮ್ಮ ಮಮ್ಮಿ ಮನೆಗೆ ಹೊಂಟೇನಿ ರೀ, ಗೌರಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡೋಕೆ. ಸೊ ನಮ್ಮಲ್ಲಿ ಅಂತೂ ಇಲ್ಲಿ ಗೌರಿ ಗಣೇಶನ ಕೂರಿಸೋದಿಲ್ಲ, ಅದಕ್ಕೆ ನಾ ತವ್ರ ಮನೆಗೆ ಹೋಗಿ ಅಲ್ಲಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡ್ಬೇಕು ಅಂದ್ಕೊಂಡೇನಿ. ಮತ್ತು ಅವ್ರಿಗೆ ನಾ ಇವತ್ತು ಬರೋದು ಗೊತ್ತಿಲ್ಲ, ಫುಲ್ ಸರ್ಪ್ರೈಸ್ ಕೊಟ್ಟು ಹೊಂಟೇವಿ. ಮತ್ತು ಅವ್ರ ರಿಯಾಕ್ಷನ್ ಹೆಂಗಿರ್ತೈತಿ, ಆಮೇಲೆ ಅವ್ರದ್ದು ರೆಸ್ಪಾನ್ಸ್ ಹೆಂಗಿರ್ತೈತಿ ನೋಡೋಣ ಬರ್ರಿ. ಇನ್ನೊಂದು ಏನು ಹೇಳ್ಬೇಕಂದ್ರೆ ಫ್ರೆಂಡ್ಸ್, ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಾಗಿಂದ ನಮ್ಮ ಫ್ಯಾಮ್ಲಿ ಭಾಳ ಸಪೋರ್ಟ್ ಮಾಡತೈತಿ. ಸೊ ಅವ್ರ ಫ್ಯಾ ನಮ್ಮ ಫ್ಯಾಮ್ಲಿ ನಾನು ನಿಮಗೆ ಪರಿಚಯ ಮಾಡ್ಕೊ ಮಾಡಿಕೊಡ್ಬೇಕು ಅಂದ್ಕೊಂಡೇನಿ. ಮತ್ತು ಅಲ್ಲಿ ಹೆಂಗೆ ಗೌರಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೋ ಅದನ್ನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡೇನಿ. ಹಾಗಾದ್ರೆ ಬರ್ರಿ, ನಮ್ಮ ಊರಿಗೆ ಹೋಗೋಣ, ನಮ್ಮ ಊರ್ನಾಗ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ನೋಡೋಣ, ಅಲ್ಲಿ ಕಲ್ಚರ್ ಹೆಂಗೈತೆ ನೋಡೋಣ.
ನೋಡ್ರಿ, ನಾವು ಫೈನಲಿ ನಮ್ಮ ಊರಿಗೆ ರೀಚ್ ಆದ್ವಿ. ಇದ ನೋಡ್ರಿ ನಮ್ಮ ಊರ್ ಸ್ಟೇಷನ್. ಈಗ ಬರ್ರಿ, ನಮ್ಮ ಫ್ಯಾಮಿಲಿಗೆ ಸರ್ಪ್ರೈಸ್ ಕೊಡೋನು, ಯಾಕಂದ್ರೆ ನಾವು ಬರೋದವ್ರಿಗೆ ಗೊತ್ತಿಲ್ಲ. ಸೊ ಬರ್ರಿ, ನಮ್ಮ ಫ್ಯಾಮಿಲಿನ ಮೀಟ್ ಮಾಡ್ತೀನಿ, ಅವ್ರಿಗೆ ಸರ್ಪ್ರೈಸ್ ಕೊಡೋನು.
ಈಗ ಡೆಕೋರೇಷನ್ ಎಲ್ಲ ಮಾಡಕ್ಕೆ ಸ್ಟಾರ್ಟ್ ಮಾಡೇವಿ. ಆಲ್ಮೋಸ್ಟ್ ಡೆಕೋರೇಷನ್ ಮುಗ್ಯಾಕೆ ಬಂದತ್ತಿ. ಆಮೇಲೆ ನಾವು ಬರ್ತೀವತ್ತಂದು ಒಂಚೂರು ಜಾಸ್ತಿನೇ ಡೆಕೋರೇಷನ್ ಮಾಡತ್ತಾರ. ಸೊ ನೋಡ್ರಿ ಹೆಂಗಾಗೈತೆ ಡೆಕೋರೇಷನ್.
ನೋಡ್ರಿ, ನಮ್ಮ ಗಣಪತಿ ಹಬ್ಬದ ಡೆಕೋರೇಷನ್ ಆಲ್ಮೋಸ್ಟ್ ಮುಗ್ದೈತಿ. ಹೆಂಗ ಅನ್ಸುತ್ತೆ ಹೇಳ್ರಿ. ಹಾಯ್ ಫ್ರೆಂಡ್ಸ್, ಇದು ನೋಡ್ರಿ ನಮ್ಮ ಮನ್ಯಾಗ ಈಗ ಒಂದು ಪೂಜಾ ಮಾಡ್ಯಾರ. ಗಣೇಶ ಹಬ್ಬ ನಾಳೆ ಅಂದ್ರೆ ಇವತ್ತಿನ ಪೂಜೆ ಮಾಡ್ತಾರ. ಈ ಹಬ್ಬ ಪೂಜಾದ ಹೆಸರ ಹರ್ತಾಲಿಕ ಪೂಜೆ ಅಂತ. ನಮ್ಮ ಈ ಮಹಾರಾಷ್ಟ್ರ ಸೈಡ್ ಈ ಪೂಜೆ ಮಾಡ್ತಾರ. ಇದ್ರದ್ದು ಮಹತ್ವ ಏನಂದ್ರ, ಪಾರ್ವತಿ ಅದಾರಲ್ಲ, ಅವರು ಶಂಕರನ ಗಂಡನಾಗಿ ಪಡೆಯೋಕ ಈ ವ್ರತ ಮಾಡಿ, ಈ ವ್ರತ ಫಲಿಸಿ ಶಂಕರನ ಗಂಡನಾಗಿ ಪಡೆದಿರ್ತಾರ. ಸೊ ಅದಕ್ಕೆಲ್ಲರೂ ಈ ವ್ರತ ಮಾಡ್ತಾರೆ ನಮ್ಮ ಸೈಡ. ಆಮೇಲೆ ಇದು ಸುಮಂಗಲಿಯರು ಮಾಡ್ತಾರ, ಆಮೇಲೆ ಕುಮಾರಿಯರು ಅಂದ್ರೆ ಮದ್ವೆ ಆಗೋದು ಹುಡುಗಿಯರು ಮಾಡ್ತಾರ. ಸುಮಂಗಲಿಯರು ಗಂಡಗೆ ಆಯುಷ್ಯ ಹೆಚ್ಚಾಗ್ಲಿ ಅಂತ ಮಾಡ್ತಾರ. ಆಮೇಲೆ ಮದ್ವೆ ಆಗೋದು ಹುಡುಗಿಯರು ನಮ್ಗೆ ಒಳ್ಳೆ ಗಂಡ ಸಿಗ್ಲಿ ಅಂತ ಮಾಡ್ತಾರ. ನೋಡ್ರಿ ಪೂಜೆ ಹೆಂಗೆ ಮಾಡ್ತಾರ. ಸೊ ಈ ಟೈಪ್ ನಮ್ಮ ಸೈಡ್ ಪೂಜೆ ಇರ್ತೈತಿ, ನಿಮ್ಮ ಸೈಡು ಇರ್ತೈತಿ ಅಂತ ಹೇಳ್ರಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಯೂ ನೋಡ್ರಿ, ಇದು ಎಷ್ಟು ಚಂದ ಐತಿ. ಅಲ್ಲಿ ನಿಮ್ಗೆ ರೈಲ್ವೆ ಸ್ಟೇಷನು ಕಾಣ್ತಿರ್ಬೇಕು. ರೈಲ್ವೆ ಸ್ಟೇಷನಿಂದ ಭಾಳ ಸಮೀಪ ಐತಿ ನಮ್ಮ ಮನೆ. ಆಮೇಲೆ ನೋಡ್ರಿ ನಮ್ಮ ಅಣ್ಣನೂ ಬಂದು ನಿಂತಾನ. ಆಮೇಲೆ ಎಲ್ಲರೂ ಕೂಡಿ ಹೊಂಟಿದ್ವಿ, ನಮ್ಮ ಅಣ್ಣಗಳು, ಆಮೇಲೆ ನಮ್ಮ ಅಣ್ಣನ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಸೇರಿ ಗಣೇಶ ತರ್ಲಿಕ್ಕೆ ಹೊಂಟೇವಿ. ಈಗ ನೋಡ್ರಿ ನಮ್ಮ ಗಣೇಶ ರೆಡಿ ಆಗಿ ಕುಂತಾನ ಮನೆಗೆ ಬರಲಿಕ್ಕೆ. ಸ್ವಲ್ಪ ಪೂಜೆ ಅದೆಲ್ಲ ಮಾಡಿ ಅಲ್ಲೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಮನೆಗೆ ಕರ್ಕೊಂಡು ನಮ್ಮ ಗಣಪನ ಬಂದ್ವಿ.
ಮೋರ್ಯ ಮೋರ್ಯ.
ಈಗ ಪೂಜಾನು ಮುಗೀತ, ಆಮೇಲೆ ಊಟನ ಮುಗಿಸ್ಕೊಂಡ ಈಗ ನಾವು ನಮ್ಮ ಹೊಲಕ್ಕೆ ಹೊಂಟೇವಿ. ಬರ್ರಿ, ನಮ್ಮ ಹೊಲ ತೋರಿಸ್ತೀನಿ ನಿಮಗೆ. ಹೊಲ ಭಾಳ ದೂರ ಇಲ್ಲ, ಆ್ಯಕ್ಚುಲಿ ನಡ್ಕೊಂತ ಹೋದ್ರೆ ಫುಲ್ ರೈಲ್ವೆ ಸ್ಟೇಷನ್ ದಾಟಿದ ಕೂಡಲೇ ನಮ್ಮ ಹೊಲ ಐತಿ. ಆದ್ರೆ ಕಾರ್ನ್ಯಾಗ ಹೊಂಟೀವಲ್ಲ, ಒಂಚೂರು ಬ್ರಿಡ್ಜ್ ದಾಟಿ ಬರಬೇಕು. ರೈಲ್ವೆ ಸ್ಟೇಷನ್ ಆ ಸೈಡ ನಮ್ಮ ಮನೆ ಐತಿ, ರೈಲ್ವೆ ಸ್ಟೇಷನ್ ಈ ಸೈಡ ನಮ್ಮ ಹೊಲ ಐತಿ. ಸೊ ಭಾಳ ದೂರ ಏನಿಲ್ಲ. ಆಮೇಲೆ ನಮ್ಮ ಸೈಡ್ ಇಲ್ಲೆಲ್ಲ ಕಬ್ಬು ಬೆಳಿತಾರೆ. ಬೆಳಗಾವಿ ಸೈಡ್ ಆಲ್ಮೋಸ್ಟ್ ಎಲ್ಲರೂ ಕಬ್ಬ ಬೆಳಿತಾರೆ. ಅದ್ರೊಳಗೂ ನಮ್ಮ ಊರಾಗ ಫ್ಯಾಕ್ಟ್ರಿ ಐತಲ್ಲ, ಅದಕ್ಕೆ ನಾವು ಜಾಸ್ತಿ ಕಬ್ಬನ್ನು ಬೆಳೆದು. ಈ ಸರ್ತಿ ಯಾಕೋ ಗೊಂಜಾಳ ಹಾಕ್ಯಾರ. ಸೊ ನೋಡ್ರಿ, ಇದು ನಮ್ಮ ಹೊಲ. ಆಮೇಲೆ ಅಲ್ಲಿ ಒಂದು ದಾಬಾ ಐತಿ, ದಾಬಾ ಇನ್ನೂ ರೆಡಿ ಆಗತೈತಿ. ಸೊ ಅಲ್ಲಿ ಬಾಡಿಗೆ ಕೊಟ್ಟಾರ. ಆಮೇಲೆ ಇದು ನಮ್ಮ ಸಣ್ಣ ಫಾರ್ಮ್ ಹೌಸ್ ರೀ.
ನಾವ್ ಇವತ್ತು ನಮ್ಮ ಹೊಲಕ್ಕೆ ಬಂದೇವ್ ನೋಡ್ರಿ. ಇದ ನೋಡ್ರಿ ನಮ್ಮ ಹೊಲ. ಅಲ್ಲೊಂದ್ ಸಣ್ಣ ಫಾರ್ಮ್ ಹೌಸ್ ಐತಿ ನಮ್ದ. ಆಮೇಲೆ ಇಲ್ಲಿ ಒಂಚೂರು ಬಾಡಿಗೆ ಕೊಟ್ಟಾರ. ಆಮೇಲೆ ಇಲ್ಲಿ ಆಲ್ಮೋಸ್ಟ್ ಒಂದು ದಾಬಾನು ಆಗೇತಿ, ಇನ್ನ ರೆಡಿ ಆಗತೈತಿ, ಇನ್ನ ಏನ್ ಓಪನಿಂಗ್ ಆಗಿಲ್ಲ. ಸೊ ಇಷ್ಟ್ ಬಾಡಿಗೆ ಕೊಟ್ಟಾರ. ಹಿಂದೆಲ್ಲ ಗೊಂಜಾಳ ಹಾಕ್ಯಾರ ನೋಡ್ರಿ.
ಈಗ ಎಲ್ಲೈತಿ?
ಇದ ನಮ್ ಹೊಲ.
ಬಂದು ಏನು ಮಾಡತ್ತೀರಿ ಇಲ್ಲಿ?
ಆಟಾಡಕತ್ತೀವಿ.
ಸಣ್ಣ ಟೊಮ್ಯಾಟೊ ತೋರ್ಸಾನ. ಟೊಮ್ಯಾಟೊ ಟೊಮ್ಯಾಟೊನು ಹಚ್ಚಾರ ಇಲ್ಲಿ, ಮೆಣಸಿನ್ಕಾಯಿನೂ ಹಚ್ಚಾರ. ಅಪ್ಪ ಎಲ್ಲ ಹರಿಬೇಡ ನೋಡ್ರಿ, ಎಲ್ಲ ಟೊಮ್ಯಾಟೊ ಆಮೇಲೆ ಮೆಣಸಿನ್ಕಾಯಿ ಆಗ್ಯಾವ, ಎಲ್ಲ ಹರಿಯತ್ತಾರ. ಹರಿದ ಹೆಂಗೆ ಚಲಾತಾರ, ಅದನ್ನ ಆಟ ಆಡತ್ತಾರ. ಈ ಜನಕ್ಕೆ ಹೊಲ ಅಂದ್ರೆ ಭಾಳ ಪ್ರೀತಿ ರೀ. ನೋಡ್ರಿ, ಹೊಲದಾಗೆಲ್ಲ ಕಬ್ಬುನು ಬೆಳ್ದಾರ, ಆಮೇಲೆ ಗೊಂಜಾಳನು ಬೆಳ್ದಾರ. ಆಮೇಲೆ ಹೊಲ ಫುಲ್ ಕ್ಲೀನ್ ಇಟ್ಟಾರ, ಅಷ್ಟು ಕಸಾನು ಬಂದಿಲ್ಲ. ಬಂದಿದ್ದಕ್ಕೆ ನಾನು ಒಂದೆರಡು ತನಿ ತೊಗೊಂಡೆ. ಅದು ಸ್ವೀಟ್ ಕಾರ್ನ್ ಅಲ್ಲಿವ, ನಾರ್ಮಲ್ ಕಾರ್ನ್ ಅದಾವ. ನಾ ತೊಗೊಂಡಿದ್ದು ನೋಡಿ ನನ್ನ ಮಕ್ಕಳು ತೊಗೊಂಡ್ರ. ಏನೋ ಒಂಥರ ಖುಷಿ ಅವ್ರಿಗೆ, ತಾವ ಹರ್ಕೊಂಡಿದ್ದ ಗಿಡದಾಗ ಇದ್ದಿದ್ದು ತಾ ಹರ್ಕೊಂಡಿದ್ದು ಖುಷಿ ರೀ. ಹಿಂಗಿತ್ತು ನೋಡ್ರಿ ನಮ್ಮ ಗಣೇಶ ಹಬ್ಬ ಈ ವರ್ಷ. ಆಮೇಲೆ ಇದು ಒಂದು ದಿನದ ವಿಡಿಯೋ ಆಗಿತ್ತು. ಸೊ ಎಲ್ಲರಿಗೂ ಹೆಂಗೆ ಅನಿಸುತ್ತೆ ಹೇಳ್ರಿ, ಈ vlog ಹೆಂಗೆ ಅನಿಸುತ್ತೆ? ಹೋಪ್ ನಿಮ್ಮೆಲ್ಲರಿಗೂ ಲೈಕ್ ಆಗಿತ್ತು ಅಂದ್ಕೊಂಡೆ. ಮತ್ತೆ ಸಿಗೋಣ ಹೊಸ vlog ಹೊಸ ರುಚಿಯೊಂದಿಗೆ. ಬಾಯ್.